ರಾಜ್ಯದಲ್ಲಿ ಮುಂದುವರಿದ ಎಟಿಎಂ ಕಳ್ಳತನ ಪ್ರಕರಣ. ಎಟಿಎಂ ಮಷಿನ್ ಅನ್ನೇ ಹೊತ್ಕೊಂಡು ಹೋದಂತ ಕಳ್ಳರು. ಬೆಳಗಾವಿ ತಾಲೂಕಿನ ಹೊಸ ವಂಟಮೂರಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಇರುವಂತ ಎಟಿಎಂ ಅನ್ನೇ ಹೊತ್ಕೊಂಡು ಒಯ್ದಿದ್ದಾರೆ ಖದೀಮರು. ಎಟಿಎಂನಲ್ಲಿ ಇದ್ದಂತ 1 ಲಕ್ಷ ಹಣ, ಎಟಿಎಂನಲ್ಲಿ 1 ಲಕ್ಷ ಹಣ ಇರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಸದ್ಯ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣದ ಕಾರ್ಯ ನಡೀತಾ ಇದೆ. ಇದನ್ನೇ ಬಂಡವಾಳ ಆಗಿಸ್ಕೊಂಡಂತಹ ಈ ಖದೀಮರು ಎಟಿಎಂ ಅನ್ನೇ ಹೊತ್ಕೊಂಡು ಹೋಗಿದ್ದಾರೆ. ಬೆಳಗಾವಿ ತಾಲೂಕಿನ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಸದ್ಯ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣ ಕಾಮಗಾರಿ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲೇ ಎಟಿಎಂ ಕಳ್ಳತನ ಆಗಿರೋದು. ಆ ಎಟಿಎಂ ಅಲ್ಲಿ 1 ಲಕ್ಷ ರೂಪಾಯಿ ಇತ್ತು ಅನ್ನುವಂಥ ಮಾಹಿತಿ ತಿಳಿದು ಬಂದಿದೆ. ನೋಡಿ, ಕಳ್ಳತನ ಪ್ರಕರಣಗಳು ಮತ್ತೆ ಮುಂದುವರಿತಾ ಇವೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಖದೀಮರು ಅಲ್ಲಲ್ಲಿ ಎಟಿಎಂ ಕನ್ನ ಹಾಕೋದನ್ನು ಕೂಡ ನೀವು ಗಮನಿಸಿದ್ದೀರಿ ಇತ್ತೀಚೆಗೆ. ಇಲ್ಲಿ ಎಟಿಎಂ ಅನ್ನೇ ಕದ್ದೊಯ್ದಿದ್ದಾರೆ.